ಪ್ರಿಯ ವೀಕ್ಷಕರೇ, Kannada ಚಿತ್ರರಂಗದ ಉದಯೋನ್ಮುಖ ಖಳನಟರಾದ raghav udaya ಹಾಗೂ anil ಅವರ ದುರಂತ ಅಂತ್ಯಕ್ಕೆ ಕಾರಣವಾದಂತಹ thippagondanahalli dam ಅಥವಾ chamaraja sagar ಜಲಾಶಯದಲ್ಲಿ ನಾವಿದ್ದೇವೆ. ಈ chamaraja sagar ಜಲಾಶಯದ ಚರಿತ್ರೆ, ಹಿನ್ನೆಲೆ, ವಿಶೇಷತೆ ಹಾಗೂ ಕುಖ್ಯಾತಿಗಳನ್ನು ಪರಿಚಯಿಸುವಂತಹ ಒಂದು ಸಣ್ಣ ಪ್ರಯತ್ನವೇ ಈ ವಾರದ ಸ್ಪೆಷಲ್ ಕರೆಸ್ಪಾಂಡೆಂಟ್. ನಾನು vishwas bhardwaj. ವೀಕ್ಷಕರೇ, ಟಿಜಿಹಳ್ಳಿ ಡ್ಯಾಮ್ ಅಥವಾ thippagondanahalli dam ಅಥವಾ chamaraja sagar jalashaya. ಈ chamaraja sagar ಜಲಾಶಯವನ್ನು ನಿರ್ಮಾಣ ಮಾಡಿದ್ದು 1933ರಲ್ಲಿ, ಅದು ಬ್ರಿಟಿಷ್ ರಾಜ್ ಆಳ್ವಿಕೆಯಲ್ಲಿ. ಕರ್ನಾಟಕದ ಹೆಮ್ಮೆಯ ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮೇಲುಸ್ತುವಾರಿಯಲ್ಲಿ ಈ ಒಂದು ಡ್ಯಾಮನ್ನು ನಿರ್ಮಾಣ ಮಾಡಲಾಯಿತು. ಈ ಡ್ಯಾಮ್ನ ನಿರ್ಮಾಣ ಮಾಡುವ ಹಿಂದೆ ಇದ್ದಂತಹ ಒಂದೇ ಒಂದು ಉದ್ದೇಶ ಬೆಂಗಳೂರಿಗೆ ಕುಡಿಯುವ ನೀರನ್ನು ಪೂರೈಕೆ ಮಾಡಬೇಕು ಅನ್ನುವಂಥದ್ದು. ಏನು ಬೆಂಗಳೂರಿನ 60% ಭಾಗಗಳಿಗೆ ಇಲ್ಲಿಂದ ನೀರು ಪೂರೈಕೆ ಮಾಡಲಾಗ್ತಾ ಇತ್ತು. ಬೆಂಗಳೂರಿನಿಂದ ಕೇವಲ 35 ಕಿಲೋಮೀಟರ್ ದೂರದಲ್ಲಿರುವಂತಹ ಮಾಗಡಿ ಮುಖ್ಯ ರಸ್ತೆಯಲ್ಲಿ ತಿಪ್ಪಗೊಂಡನಹಳ್ಳಿ ಅನ್ನುವಂತಹ ಏನು ಪ್ರದೇಶದಲ್ಲಿ ಈ ಒಂದು ಡ್ಯಾಮ್ ಇದೆ. ಈ ಡ್ಯಾಮ್ನ ಒಂದು ವಿಶೇಷತೆ ಏನಂದರೆ, ಗುಪ್ತಗಾಮಿನಿ ಅಂತ ಕರೆಸ್ಕೊಳ್ಳುವಂತಹ ಕುಮದ್ವತಿ ಹಾಗೂ ಅರ್ಕಾವತಿ ನದಿಗಳು ಸೇರುವಂತಹ ಜಾಗದಲ್ಲಿ ತಡೆಗೋಡೆಯಾಗಿ ಈ ಒಂದು ಅಣೆಕಟ್ಟೆಯನ್ನು ನಿರ್ಮಿಸಲಾಗಿದೆ.
ಇದು ಎರಡು ನದಿಗಳ ಸಂಗಮ, ಅರ್ಕಾವತಿ ಮತ್ತು ಕುಮದ್ವತಿ. ಅರ್ಕಾವತಿ ನಂದಿ ಬೆಟ್ಟದ ಮೂಲದಿಂದ ಹುಟ್ಟಿ ಮತ್ತು ಕಾಕೋಳು, ಹೆಸರುಘಟ್ಟ ಆ ಮುಖಾಂತರ ನೆಲಮಂಗಲ ಜಿಲ್ಲೆಯಲ್ಲಿ ಹರಿದು ಬಂದು ಇಲ್ಲಿ ಸೇರ್ತದೆ ಒಂದು ಮೂಲ. ಇನ್ನೊಂದು ಮೂಲ ಶಿವಗಂಗೆಯ ಮೂಲದಿಂದ ಬರ್ತಕ್ಕಂಥ ಕುಮದ್ವತಿ. ಎರಡು ಸೇರಿ ಇಲ್ಲಿ ಹಿಂದೆ ಕೂಡಲಾಯಿತು. ಕೂಟ್ಲುಕೆರೆ ಕೂಟ್ಲುಕೆರೆ ಅಂತ ಹಳೆಯ ಲೆಕ್ಕದಲ್ಲಿತ್ತು ಕೂಟ್ಲುಕೆರೆ. ತದನಂತರ ಏನಾಯಿತು, ಬೆಂಗಳೂರು ನೀರಿಗೆ ಹೆಸರುಘಟ್ಟ ಕೆರೆ ಸಾಲದಾಗ್ತಾ ಅಂದಾಗ ವಿಶ್ವೇಶ್ವರವರು ಈ ಜಾಗವನ್ನು ಪರಿಷ್ಕರಿಸಿ ಇಲ್ಲಿ ಡ್ಯಾಮ್ ಕಟ್ಟೋಕ್ಕೆ ಅವರೇ ಮಾಡಿದ್ರು. ಇದಕ್ಕೆ ಆ ಕಾಲದಲ್ಲಿ ಕೃಷ್ಣರಾಜ ಒಡೆಯರು ದುಡ್ಡು ಹಾಕಿದ್ರು. ಅವ್ರ ತಂದೆ ಹೆಸರಲ್ಲಿ chamaraja sagar ಅಂತ ಹೆಸರಿಟ್ಟು ಈ ಕಟ್ಟೆನ ಆ ಕಾಲದಲ್ಲಿ ಕಟ್ಟಿದ್ರು.
ತಿಪ್ಪಗೊಂಡನಹಳ್ಳಿ ಅಥವಾ chamaraja sagar jalashaya ಬೆಂಗಳೂರಿಗೆ ಕೂಗಳತೆ ದೂರದಲ್ಲೇ ಇದೆ. ಅಭಿವೃದ್ಧಿ ಹೊಂದಿದ ಬೆಂಗಳೂರಿಗೆ ಸೇರಿಕೊಂಡೂ ಹೋಗಿದೆ. ಹಲವು ವಿಶೇಷತೆಗಳ ಆಗರವಾಗಿದ್ದ ಜಲಾಶಯದ ನಾಶಕ್ಕೆ ಕಾರಣವಾಗಿರೋದು ಇದೇ ಅಭಿವೃದ್ಧಿ.
ಕಾವೇರಿಯ ಉಪನದಿಯಾದಂತಹ ಅರ್ಕಾವತಿ ಕೊಳ್ಳದ ಈ ತಿಪ್ಪಗೊಂಡನಹಳ್ಳಿ jalashaya ನ್ಯಾಚುರಲ್ ಹೆಬಿಟೇಟ್ ಸೆಂಟರ್. ಇಲ್ಲಿ ಸ್ವಾಭಾವಿಕವಾದಂತಹ ಒಂದು ಪರಿಸರವಿತ್ತು. ಇಲ್ಲಿ ಅನೇಕ ಜಾತಿಯ ಅಪರೂಪದ ಪಕ್ಷಿ ಸಂಕುಲವಿದೆ. ಈ ಕೆರೆಯಲ್ಲಿ ಹಲವು ಜಾತಿಯ ಮೀನುಗಳಿದೆ.
ಇದೊಂದು ಸಾಮಾನ್ಯ jalashaya ಅಲ್ಲ, ಇದೊಂದು ಜೀವಸೆಲೆ, ಜೀವ ನದಿ ಇರ್ತಕ್ಕಂಥ jalashaya ಇದು. ಹಿಂದೊಮ್ಮೆ ಸದಾಕಾಲ ವರ್ಷ ಪೂರ್ತಿ ಹರಿತಿರ್ತಕ್ಕಂಥ ಜೀವಸೆಲೆ ಇರ್ತಕ್ಕಂಥ jalashaya ಅಂತ, ಜಲಾಶಯಕ್ಕಿಂತ ಹೆಚ್ಚಾಗಿ ಜೀವ ನದಿ ಇದು.
ಈ ಕೆರೆ ಕಲ್ಮಶವಾಗಿರೋ ಕಾರಣ ಇಲ್ಲಿರುವಂತಹ ಸ್ವಾಭಾವಿಕ ಪರಿಸರಕ್ಕೆ ಧಕ್ಕೆ ಆಗ್ತಾ ಇದೆ. ಇಲ್ಲಿರುವಂತಹ ಅನೇಕ ಅಪರೂಪದ ಪಕ್ಷಿಗಳ ಜೀವನಕ್ಕೆ ಮಾರಕವಾಗ್ತಾ ಇದೆ.
ಸುಮ್ಮನೆ ನಾವು ಎಲ್ಲೋ ಹೋಗಿ ಅಷ್ಟು TMC ನೀರು ಬೇಕು, ಇಷ್ಟು TMC ನೀರು ಬೇಕು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿರ್ತಕ್ಕಂಥ ನೀರನ್ನು ನಾವು ಉಪಯೋಗಿಸ್ಕೋಬೇಕು. ನಾವೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಅಡ್ಗಟ್ಟಿ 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 ನೀರು ನಿಲ್ಲಿಸ್ಕೊಂಡ್ಬಿಟ್ರೆ ಎಲ್ಲಿಗೆ ಹರಿದು ಬರ್ತದೆ ನೀರು? ಇವತ್ತು ನೀರು ಹರಿದು ಹೋಗೋಕ್ಕೆ ಜಾಗನೇ ಇಲ್ಲ. ಎಲ್ಲ ಮಲಿನವಾದಂಥ ನೀರು ತಿಪ್ಪಗೊಂಡನಹಳ್ಳಿ ಜಲಾಶಯಕ್ಕೆ ಬಂದು ಸೇರ್ತಾ ಇದೆ. ನಮ್ಮ ಅವಶ್ಯಕತೆಗೋಸ್ಕರ ನಿರ್ಮಾಣ ಮಾಡಿರ್ತಕ್ಕಂಥ ಜಲಾಶಯನ ಇವತ್ತು ನಾವೇ ಕಲುಷಿತಗೊಳಿಸ್ತಿದ್ದೀವಿ.
ಈ chamaraja sagar jalashaya ಹೇಗೆ ಬಳಕೆಗೆ ಯೋಗ್ಯವಾಗಿಲ್ಲ, ಈ ಜಲಾಶಯದ ಇಂದಿನ ಈ ಸ್ಥಿತಿಗೆ ಕಾರಣವಾದರೂ ಏನು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ತಗೊಳ್ಳೋಣ ಒಂದು ಸಣ್ಣ ಬ್ರೇಕ್. ಪ್ರಿಯ ವೀಕ್ಷಕರೇ, ಬೆಂಗಳೂರಿನ ಸುತ್ತಮುತ್ತ ಇರುವಂತಹ ಪ್ರಮುಖವಾದ 3 ಜಲಾಶಯಗಳನ್ನು ಸಮರ್ಪಕವಾಗಿಟ್ಟುಕೊಂಡಿದ್ರೆ ನಾವಿವತ್ತು ಕಾವೇರಿ ಮೇಲೆ ಅತಿಯಾಗಿ ಅವಲಂಬಿತರಾಗಬೇಕಾಗಿದ್ದಂತಹ ಅವಶ್ಯಕತೆ ಇರಲಿಲ್ಲ. ಅದರಲ್ಲಿ ಈ ತಿಪ್ಪಗೊಂಡನಹಳ್ಳಿ jalashaya ಕೂಡ ಒಂದು.
ಇದು ಬೆಂಗಳೂರು 1972ರ ಇಸ್ವಿವರೆಗೂ ಬರೀ ನೀರು ಸರಬರಾಜು ಇಲ್ಲಿಂದಲೇ ಆಗ್ತಿತ್ತು. ಈಗಲೂ 4 ಪೈಪ್ಗಳಿದ್ದಾವೆ. ತದನಂತರ ದೇವರಾಜ ಕಾಲದಲ್ಲಿ ಕಾವೇರಿ ಬಂತು. ಆದರೆ ಈ ಪ್ರದೇಶ ಕಣಿವೆ ಪ್ರದೇಶ, ಅತ್ಯಂತ ಜಲಮೂಲ ಪ್ರದೇಶ. ಈಗೇನಾಗಿದೆ ಅಂದರೆ ಪೀಣ್ಯದಿಂದ ಕೆಟ್ಟ ನೀರು ಬರ್ತಾಯಿದೆ.
ಈ chamaraja sagar ಜಲಾಶಯದ ಒಟ್ಟು ನೀರಿನ ಸಂಗ್ರಹಣೆ ಸಾಮರ್ಥ್ಯ 3.5 TMC. ಒಂದು ಮೂಲದ ಮಾಹಿತಿಯ ಪ್ರಕಾರ 1970ರ ನಂತರದಲ್ಲಿ ಇಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಬಂತು. ಈಗ ಸದ್ಯ ಇಲ್ಲಿರುವಂತಹ ನೀರಿನ ಪ್ರಮಾಣ 1.35 TMC ಅಂತ ಹೇಳಲಾಗ್ತಿದೆ. ಈ ಕೆರೆಯ ಮಧ್ಯಭಾಗದಲ್ಲಿ ಒಂದು ಸಣ್ಣ ಕಲ್ಲಿನ ದೇವಸ್ಥಾನ ಮುಳುಗಿರುವಂಥದ್ದು. ಇದು 4 ವರ್ಷಕ್ಕೊಮ್ಮೆ ಸಂಪೂರ್ಣವಾಗಿ ಬತ್ತಿ ಹೋಗುತ್ತೆ. ಆ ಸಂದರ್ಭದಲ್ಲಿ ಆ ದೇವಸ್ಥಾನವನ್ನು ಇಲ್ಲಿನ ಜನ ಹೋಗಿ ನೋಡ್ಕೊಂಡು ಬರ್ತಾರೆ ಅನ್ನುವಂತೆ ಈ ಸ್ಥಳೀಯರು ಮಾಹಿತಿ ನೀಡ್ತಾರೆ.
ಕೆಂಪೇಗೌಡರ ಹಿಂದಿನ ಕಾಲದಲ್ಲಿ ಸಂಗಮೇಶ್ವರ ದೇವಸ್ಥಾನ ಆ ಕಾಲದಲ್ಲಿ ಕಟ್ಟಿದರು. ಆಗ ಬೆಂಗಳೂರಿಗೆ ಇದು ದಾರಿ ಇರಲಿಲ್ಲ. ದಾರಿ ಅಲ್ಲೇ ತಾವರೆಕೆರೆಯಿಂದ ಅಲ್ಲೇ ಹೋಗ್ತಾಯಿದ್ರು ಜನ, ಗಾಡಿಗಾರಲ್ಲೇ ಹೋಗ್ತಾಯಿದ್ರು. ಆ ಸಂಗಮೇಶ್ವರ ದೇವಸ್ಥಾನ ಹತ್ರ ಜನ ಇಳ್ಕೊಳ್ಳೋರು, ಹೋಗೋರು. ಮಾಗಡಿ ರಸ್ತೆಗೆ ಅಲ್ಲೇ ರಸ್ತೆ ಇತ್ತು. ಈ ಕಟ್ಟೆ ಕಟ್ಟಿದ ಮೇಲೆ ಸುತ್ತಾಗಿ ಬರೋಕೆ 9 ಕಿಲೋಮೀಟ್ರ್ ಜಾಸ್ತಿ ಆಯಿತು. ಮೊದಲು ಅದು ಅದು ಕೂಡಲ ಸಂಗಮ ದೇವಸ್ಥಾನ. ಕೂಟ್ಲಗೆರೆ ನಮ್ಮ ಜನಪದದಲ್ಲಿ ಕೂಟ್ಲಕೆರೆ ಕೂಟ್ಲಕೆರೆ ಎರಡು ಕೂಡ್ತಾಯಿದ್ವಲ್ಲ, ಕೂಟ್ಲಕೆರೆ ಆಯ್ತು ಅಷ್ಟೇ. ಸಂಗಮೇಶ್ವರ ಇವತ್ತು ಐತೆ, ಅದೇ ಕಲ್ಲು ಕಂಬ ಇದೆ. ಅದು ಕೆಂಪೇಗೌಡರ ಪೂರ್ವದ್ದು, ಸುಮಾರು 1400 ವರ್ಷ ಹಳೇದು. ಈಗಲೂ ನೀವು ಕೆರೆ ಮುಚ್ಚಿದಾಗ ಅದೇ ಕಲ್ಲು ಕಂಬಗಳು, ಅದೇ ಗೋಪುರ ನಿಮ್ಗೆ ಕಾಣಿಸ್ತದೆ.
ಏಟ್ರಿ ಅನ್ನುವಂಥ ಒಂದು ಸಂಸ್ಥೆ ನೀಡಿರುವಂತಹ ಮಾಹಿತಿಯ ಪ್ರಕಾರ ಹಾಗೂ ಇಸ್ರೋ ಸಂಸ್ಥೆ ಏನು ಇಲ್ಲಿ ನೀರಿನ ಸಾಮರ್ಥ್ಯ ಕಡಿಮೆ ಆಗ್ತಿರೋ ಬಗ್ಗೆ ಈ ಹಿಂದೆ ಕೊಟ್ಟಿರುವಂಥ ಮಾಹಿತಿಯ ಪ್ರಕಾರ ಕೆಲವು ಪ್ರಮುಖ ಕಾರಣಗಳನ್ನು ಪಟ್ಟಿ ಮಾಡಿದೆ. ಅದರಲ್ಲಿ ಇಲ್ಲಿ ಸುತ್ತಮುತ್ತ ಏನು ನೀಲಗಿರಿ ತೋಪನ ಬೆಳೆಸಲಾಗಿದೆ, ಇದು ಕೂಡ ಇಲ್ಲಿನ ನೀರಿನ ಸಾಮರ್ಥ್ಯ ಬತ್ತಲಿಕ್ಕೆ ಕಾರಣ. ಮತ್ತು ಅಗತ್ಯಕ್ಕಿಂತ ಹೆಚ್ಚು ಅಂತರ್ಜಲದ ಬಳಕೆ ಹೆಚ್ಚಾಗಿದೆ, ಇದು ಇಲ್ಲಿನ ನೀರಿನ ಸಾಮರ್ಥ್ಯ ಕಡಿಮೆ ಆಗಲಿಕ್ಕೆ ಕಾರಣ. ಒಂದು ನಿಯಮದ ಪ್ರಕಾರ ಇಲ್ಲಿ ಸುತ್ತಮುತ್ತ ಯಾವುದೇ ರೀತಿಯ ವಸತಿ ಸಮುಚ್ಚಯವನ್ನು ನಿರ್ಮಾಣ ಮಾಡುವ ಹಾಗಿಲ್ಲ, ಆ ಕಲ್ಲು ಕ್ವಾರಿಗಳನ್ನು ಮಾಡುವ ಹಾಗೆ ಇಲ್ಲ. ಆದರೆ ಇಲ್ಲಿ ಈಗ ಆಗ್ತಿರೋದೇನು ಅಂದರೆ ಈ ಸುತ್ತಮುತ್ತ ಲೇಔಟ್ಗಳಾಗಿದೆ, ಕಲ್ಲು ಕ್ವಾರಿಗಳಾಗಿವೆ. ಆ ಕಲ್ಲು ಕ್ವಾರಿಗಳಿಂದ ಏನು ಈ ಒಂದು ಆ ಜಲಾಶಯಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಧಕ್ಕೆ ಆಗ್ತಿದೆ. ಅರ್ಕಾವತಿ ಅಥವಾ ಏನು ಕುಮದ್ವತಿ ಅನ್ನುವಂತಹ ನದಿ ಏನಿದೆ, ಆ ಕುಮದ್ವತಿ ನದಿ ಸಂಪೂರ್ಣವಾಗಿ ಬತ್ತಿ ಹೋಗಿದೆ ಅನ್ನುವಂತಹ ಮಾಹಿತಿ ಇದೆ. ಅರ್ಕಾವತಿ ನದಿ ಇದು ಕಾವೇರಿ ನದಿಯ ಉಪನದಿ ಕೂಡ ಹೌದು. ಈ ಅರ್ಕಾವತಿ ನದಿಗೆ ಕಾರ್ಖಾನೆಗಳ ತ್ಯಾಜ್ಯ ರಿಲೀಸ್ ಆಗ್ತಾ ಇದೆ. ಇದರಿಂದ ಕೂಡ ಈ ಜಲಾಶಯ ಸಂಪೂರ್ಣವಾಗಿ ಮಾಲಿನ್ಯಗೊಂಡಿದೆ ಅನ್ನುವಂಥ ಮಾಹಿತಿ ಇದೆ. ದಿನೇ ದಿನೇ ಏನು ಈ ತಿಪ್ಪಗೊಂಡನಹಳ್ಳಿಯ ಜಲಾಶಯದ ನೀರಿದೆಯಲ್ಲ, ಇದು ಸಂಪೂರ್ಣವಾಗಿ ಮಾಲಿನ್ಯಗೊಳ್ತಾ ಇದೆ. ಹಾಗೂ ಕಳೆದ 15 ವರ್ಷಗಳಿಂದ ಈ ಒಂದು ಜಲಾಶಯದ ನೀರನ್ನು ಬಳಸ್ಕೊಂಡಿಲ್ಲ ಅಂತ ಹೇಳ್ತಾರೆ ಇಲ್ಲಿನ ಸುತ್ತಮುತ್ತಲ ಜನ. ಹಾಗಾಗಿ ಈ ನೀರಿನಲ್ಲಿ ಸದ್ಯ ಈಗ ಮೀನುಗಾರಿಕೆಯನ್ನು ಮಾತ್ರ ಮಾಡಲಾಗ್ತಿದೆ. ಈ ಸುತ್ತಮುತ್ತ ಇರುವಂತಹ ಕೆಲವೊಂದು ಮೀನುಗಾರರು ತಮ್ಮ ನಿತ್ಯದ ಉದ್ಯೋಗವಾಗಿ ಇಲ್ಲಿ ಮೀನುಗಾರಿಕೆಯನ್ನು ಮಾಡ್ತಿದ್ದಾರೆ.
ನಂದಿ ಬೆಟ್ಟ ಕಡೆಯಿಂದ ನೀರು ಬರ್ತಾಯಿತ್ತು, ಅದು ಹೆಸರುಘಟ್ಟ ಕೆರೆಯಲ್ಲಿ ಶೇಖರಣೆಗೆ ಅಲ್ಲಿಂದ ಆ ಕಡೆ ಉಪಯೋಗ ಆಗ್ತಿತ್ತು. ನಮ್ಮ ಬೆಂಗಳೂರಿನ ಪಶ್ಚಿಮ ಭಾಗಕ್ಕೆ ಕುಡಿಯೋ ನೀರಿನ ಒಂದು ಮೂಲ ಅವಶ್ಯಕತೆ ಪೂರೈಕೆ ಆಗಿದ್ದು ಈ ಜಲಾಶಯದಿಂದ.
ಸದ್ಯ ತಿಪ್ಪಗೊಂಡನಹಳ್ಳಿಯ ಜಲಾಶಯ ಸಂಪೂರ್ಣವಾಗಿ ಕಲ್ಮಶಗೊಂಡಿದೆ. ಇದು ಕುಡಿಯಲು ಬಳಕೆಗೆ ಯೋಗ್ಯವಲ್ಲ ಅನ್ನೋ ಕಾರಣಕ್ಕೆ ಕಳೆದ 15 ವರ್ಷಗಳಿಂದ ಈ ನೀರನ್ನ ಕುಡಿಯಲು ಬಳಸ್ತಾ ಇಲ್ಲ. ಇನ್ನುಳಿದಂತಹ ಹೇಸರಘಟ್ಟ ಜಲಾಶಯ ಆಗಿರ್ಬೋದು ಅಥವಾ ಮಂಚನಬೆಲೆ ಜಲಾಶಯ ಆಗಿರ್ಬೋದು, ಅಲ್ಲಿನ ನೀರಿನ ಸಾಮರ್ಥ್ಯ ಬತ್ತಾ ಇದೆ. ಅದೇ ರೀತಿ ತಿಪ್ಪಗೊಂಡನಹಳ್ಳಿಯ ಏನು ಸಾಮರ್ಥ್ಯ ಇತ್ತು, 3.5 TMC ನೀರಿನ ಸಾಮರ್ಥ್ಯ ಇತ್ತು, ಅದೀಗ 1.5 TMC ನೀರಿನ ಸಾಮರ್ಥ್ಯಕ್ಕೆ ಕುಸಿದಿದೆ. ಮುಂದಿನ ದಿನಗಳಲ್ಲಿ ಇದು ಸಂಪೂರ್ಣವಾಗಿ ಬತ್ತಿ ಹೋಗುವಂಥ ಅಪಾಯ ಇದೆ, ಸಂಪೂರ್ಣವಾಗಿ ಕಲುಷಿತಗೊಳ್ಳುವಂಥ ಅಪಾಯವಿದೆ.
ಇದಕ್ಕೋಸ್ಕರ ನೂರಾರು ಕಾರ್ಮಿಕರು ಬಂದು ದುಡಿದ್ರು. ಮತ್ತು ಇವತ್ತು ಆ ಜಲಾಶಯ ಏನಾಗಿದೆ ಅಂದರೆ ಒಂದು ರೀತಿ ಮಡುಗಟ್ಟಿದೆ ಇಲ್ಲಿ.
ಪ್ರಿಯ ವೀಕ್ಷಕರೇ, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ದೂರದೃಷ್ಟಿ ಇಟ್ಕೊಂಡು ನಿರ್ಮಿಸಿದಂತಹ chamaraja sagar ಜಲಾಶಯ ಬೆಂಗಳೂರಿನ ಪಾರಂಪರಿಕ ತಾಣವಾಗಬೇಕಿತ್ತು. ಆದರೆ ಪ್ರತಿ ವರ್ಷ ಹತ್ತಾರು ಸಾವುಗಳಿಗೆ ಕಾರಣವಾಗಿ ಈ ಒಂದು ಅರ್ಕಾವತಿ ಕೊಳ್ಳ ಮೃತ್ಯುಕಂದರವಾಗ್ತಾ ಇದೆ.
ತಿಪ್ಪಗೊಂಡನಹಳ್ಳಿಯ ಸ್ಥಳೀಯರು ಹೇಳುವ ಪ್ರಕಾರ ಈ ಜಲಾಶಯದಲ್ಲಿ ಈವರೆಗೆ ನೂರಾರು ಜನ ಜಲಸಮಾಧಿಯಾಗಿದ್ದಾರೆ. ಪ್ರತಿ ವರ್ಷ ಅದೆಷ್ಟೋ ಮಂದಿ ಕಾಲು ಜಾರಿ ನೀರಿನಲ್ಲಿ ಮುಳುಗಿ ಅಥವಾ ಆತ್ಮಹತ್ಯೆ ಮಾಡಿಕೊಂಡು ಈ ಜಲಾಶಯದ ಹೆಸರಿಗೆ ಕಳಂಕ ತಂದೊಡ್ಡಿದ್ದಾರೆ.
ಲಕ್ಷಾಂತರ ಜನರಿಗೆ ನೀರುಣಿಸುತ್ತಿದ್ದ ಅರ್ಕಾವತಿ ಕೊಳ್ಳದ chamaraja sagar jalashaya ಮೃತ್ಯು ಸರೋವರ ಅನ್ನುವ ಕುಖ್ಯಾತಿಗೆ ಒಳಗಾಗಿದೆ. ಈಗಾಗಲೇ ಬಳಕೆಗೆ ಯೋಗ್ಯವಲ್ಲವೆಂಬ ಕಾರಣಕ್ಕೆ ಈ ನೀರನ್ನ ಬಳಸಲಾಗ್ತಿಲ್ಲ. ಜೊತೆಗೆ ವಿಷಯುಕ್ತ ತ್ಯಾಜ್ಯ ನೀರಿಗೆ ಸೇರ್ತಿರೋದ್ರಿಂದ ಜನ ಇತ್ತ ತಲೆ ಹಾಕ್ತಿಲ್ಲ. ಈ ಜಲಾಶಯದ ತೀರದಲ್ಲಿ ಮಾಮೂಲಿ ನದಿ ತೀರದಲ್ಲಿ ಸಿಗುವ ಪ್ರಶಾಂತ ನೆಮ್ಮದಿ ಸಿಗುವುದಿಲ್ಲ. ಬದಲಿಗೆ ಇಲ್ಲಿ ಸ್ಮಶಾನದ ನೀರವ ಹಾಗೂ ಭಯಾನಕ ಛಾಯೆ ಆವರಿಸಿಕೊಂಡಿದೆ.
ಈ ತಿಪ್ಪಗೊಂಡನಹಳ್ಳಿ ಜಲಾಶಯವನ್ನು ಪುನರುಜ್ಜೀವನಗೊಳಿಸಲು ಸರ್ಕಾರದ ಮಟ್ಟದಲ್ಲಿ ಏನೆಲ್ಲ ಕೆಲಸಗಳಾಗಬೇಕು, ಇಲಾಖೆಗಳು ಏನು ಮಾಡಬೇಕು, ಅಧಿಕಾರಿಗಳು ಯಾವ ರೀತಿ ಕೆಲಸಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ತಗೊಳ್ಳೋಣ ಒಂದು ಸಣ್ಣ ಬ್ರೇಕ್. ಪ್ರಿಯ ವೀಕ್ಷಕರೇ, 1930ರಲ್ಲಿ ಯಾವಾಗ chamaraja sagar jalashaya ನಿರ್ಮಾಣವಾಯಿತೋ ಅಂದಿನಿಂದ ಸುಮಾರು 5-6 ದಶಕಗಳ ಕಾಲ ಇಲ್ಲೊಂದು ಚಿಕ್ಕದಾಗಿ ನಾಗರಿಕತೆ ರೂಪುಗೊಂಡಿತ್ತು. ಇಲ್ಲಿ ನೀರಾವರಿ ಇಲಾಖೆಯ ಅಧಿಕಾರಿಗಳು, ಜಲಾನಯನ ಇಲಾಖೆಯ ಅಧಿಕಾರಿಗಳು ಹಾಗೂ ಮೀನುಗಾರಿಕೆ ಇಲಾಖೆಯ ಅಧಿಕಾರಿಗಳು ಹಾಗೂ ಕೆಲಸಗಾರರು ಅವರು ವಾಸ ಮಾಡಲಿಕ್ಕೆ ವಸತಿ ಸಮುಚ್ಚಯವನ್ನು ನಿರ್ಮಾಣ ಮಾಡಿಕೊಡಲಾಗಿತ್ತು. ಅದರ ಕುರುಹಾಗಿ ಈಗಲೂ ಕೂಡ ಈ ತಿಪ್ಪಗೊಂಡನಹಳ್ಳಿಯಲ್ಲಿ ಖಾಲಿ ಬಿದ್ದ, ಹಾಳು ಬಿದ್ದ ಕ್ವಾರ್ಟರ್ಸ್ ಮನೆಗಳು ಕಾಣಸಿಗುತ್ತವೆ.
ಕೆಲವು ದಶಕಗಳ ಕಾಲ ಲವಲವಿಕೆಯಿಂದಿದ್ದ ತಿಪ್ಪಗೊಂಡನಹಳ್ಳಿ ಜಲಾಶಯ ಕೆಲವೇ ವರ್ಷಗಳಲ್ಲಿ ಹಾಳು ಕೊಂಪೆಯಂತಾಗಿದೆ. ಇಲ್ಲಿನ ಜಲಾನಯನ ಪ್ರದೇಶ ಬರಡಾಗ್ತಿದ್ರೆ ಇಲ್ಲಿದ್ದ ನಾಗರಿಕತೆ ವಲಸೆ ಹೋಗಿದೆ. ಈಗ ಇಲ್ಲಿ ಉಳಿದಿರೋದು ಗತಕಾಲದ ಸುವರ್ಣ ಇತಿಹಾಸವನ್ನ ಸಾರಿ ಹೇಳ್ತಿರೋ ಪಾಳು ಬಿದ್ದ ಕ್ವಾರ್ಟರ್ಸ್ ಮನೆಗಳು ಹಾಗೂ ಬೆಂಗಳೂರಿನ ಕಾರ್ಖಾನೆ ತ್ಯಾಜ್ಯಗಳಿಂದ ಸಂಪೂರ್ಣವಾಗಿ ಮಾಲಿನ್ಯಗೊಳ್ತಿರೋ ಅರ್ಕಾವತಿಯ ನೀರು.
ಆದರೆ 2003ರ ನಂತರ ಯಾವಾಗ ಈ ತಿಪ್ಪಗೊಂಡನಹಳ್ಳಿ ಜಲಾಶಯದಿಂದ ಬೆಂಗಳೂರಿಗೆ ಕುಡಿಯುವ ನೀರಿನ ಪೂರೈಕೆಯನ್ನು ಸ್ಥಗಿತಗೊಳಿಸಲಾಯಿತು, ಆ ನಂತರ ಇಡೀ ಊರು ಹಾಳು ಕೊಂಪೆಯಂತಾಗಿದೆ.
ಈಗ ಇಲ್ಲಿರುವಂತಹ ಹತ್ತಾರು ಕ್ವಾರ್ಟರ್ಸ್ ಮನೆಗಳು ಖಾಲಿ ಬಿದ್ದಿದೆ, ಹಾಳು ಬಿದ್ದಿದೆ. ಇಲ್ಲಿ ಮೊದಲು ನೂರಾರು ಮನೆಗಳಿದ್ವು, ಒಂದು ಹಿರಿಯ ಪ್ರಾಥಮಿಕ ಶಾಲೆ ಇತ್ತು, ಪ್ರೌಢಶಾಲೆ ಇತ್ತು, ಸಭಾಭವನ ಇತ್ತು, ನಾಗರಿಕರಿದ್ದರು. ಆದರೆ ಈಗ ಇಲ್ಲಿ ಬೆರಳೆಣಿಕೆಯಷ್ಟು ನಾಗರಿಕರು ಮಾತ್ರ ಉಳ್ಕೊಂಡಿದ್ದಾರೆ. ಅವರು ಕೂಡ ಮೀನುಗಾರಿಕೆಯನ್ನು ಮಾಡಿ ಬದುಕ್ತಿರುವಂತಹ ಕೇವಲ 40ರಿಂದ 50 ಮನೆಗಳಷ್ಟು ಜನ ಮಾತ್ರ ಇಲ್ಲಿ ಕಾಣಸಿಗ್ತಾರೆ. ಹಾಗಂತ ಈಗಲೂ ಕೂಡ ಕಾಲ ಮಿಂಚಿಲ್ಲ. ಈಗಲೂ ಮನಸ್ಸು ಮಾಡಿದರೆ, ನಮ್ಮ ನೀರಾವರಿ ಇಲಾಖೆ, ನಮ್ಮ ಅಧಿಕಾರಿಗಳು ಮನಸ್ಸು ಮಾಡಿದರೆ ಈ ಜಲಾಶಯವನ್ನು ಶುದ್ಧೀಕರಿಸಬಹುದು. ಕಾರ್ಖಾನೆಗಳಿಂದ ಹರಿದು ಬರ್ತಿರುವಂತಹ ವಿಷಯುಕ್ತ ನೀರನ್ನು, ಕಲ್ಮಶಯುಕ್ತ ನೀರನ್ನು ಈ ನೀರಿಗೆ ಬಿಡದೆ ಅದನ್ನು ಅವಾಯ್ಡ್ ಮಾಡಿ ಈ ನೀರನ್ನು ಮತ್ತೆ ಶುದ್ಧೀಕರಿಸಿ ಬೆಂಗಳೂರಿಗೆ ಮತ್ತೊಮ್ಮೆ ಕುಡಿಯಲು ಪೂರೈಕೆ ಮಾಡುವಂತಹ ಅವಕಾಶ ನಮ್ಮ ಮುಂದಿದೆ.
ಹಿಂದೊಮ್ಮೆ BJP ಸರ್ಕಾರ ಇದ್ದಾಗ ಈ ನಮ್ಮ ಸುರೇಶ್ ಕುಮಾರ್ ಅವರು ಅರ್ಕಾವತಿ ಪುನಶ್ಚೇತನ ಯೋಜನೆ ಅಂತ ಒಂದು ಪ್ರಾರಂಭ ಮಾಡಿದ್ರು. ಎಲ್ಲಿಂದ? ನಂದಿ ಬೆಟ್ಟದಿಂದ ಹಿಡಿದು ನಮ್ಮ ಎಲ್ಲಿ ತಿಪ್ಪಗೊಂಡನಹಳ್ಳಿ ಜಲಾಶಯ ತನಕನೂ ಕೂಡ ನಾವೊಂದು ಆ ನದಿ ಹರಿದು ಬರ್ತಕ್ಕಂಥ ಜಾಗನ ಪುನಶ್ಚೇತನಗೊಳಿಸಿ ನಾವು ಅದನ್ನು ಆ ಕಾಲುವೆ ಆ ಬರ್ತಕ್ಕಂಥ ಜಾಗನ ಸರಾಗಗೊಳಿಸಿ ನಾವು ಇಲ್ಲಿ ತಿಪ್ಪಗೊಂಡನಹಳ್ಳಿ ಡ್ಯಾಮ್ಗೆ ನೀರು ತರ್ತೀವಿ ಅಂತೇಳಿ ಒಂದು ಯೋಜನೆ ಹಮ್ಮಿಕೊಂಡ್ರು. ಅದೇನಾಗಿದೆ ಅಂತ ಗೊತ್ತಿಲ್ಲ. ಆ ಯೋಜನೆ ನಮ್ಮ ರಾಜಕಾರಣಿಗಳ ಇಚ್ಛಾಶಕ್ತಿಯಿಂದ ಅದು ಕಾರ್ಯಗತವಾದರೆ ಸಾಕು, ಬರೀ ಪೇಪರಲ್ಲಿ ಉಳ್ಕೊಂಡ್ರೆ ಸಾಲದದು.
Suddi TV ವಾಹಿನಿ ಸರ್ಕಾರಕ್ಕೆ, ನೀರಾವರಿ ಹಾಗೂ ಜಲಾನಯನ ಇಲಾಖೆಗಳಿಗೆ ಮನವಿ ಮಾಡಿಕೊಳ್ತಿದೆ. ಸ್ವಲ್ಪ ಗಮನ ಕೊಟ್ಟರೆ ಟಿಜಿಹಳ್ಳಿಯ ಈ ಜಲಾಶಯಕ್ಕೆ ಮತ್ತೆ ಜೀವಂತಿಕೆ ಒದಗಿಸಿಕೊಡುವುದು ಕಷ್ಟದ ಸಂಗತಿಯೇನಲ್ಲ. ಸಮಗ್ರ ಯೋಜನೆಗಳಿಗಿಂತ, ಕೋಟಿಗಳ ಲೆಕ್ಕದಲ್ಲಿ ಅನುದಾನಕ್ಕಿಂತ ಇದಕ್ಕೆ ಬೇಕಿರೋದು ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಹಾಗೂ ಅಧಿಕಾರಿಗಳ ಪ್ರಾಮಾಣಿಕ ಪ್ರಯತ್ನ ಮಾತ್ರ.
ದಯವಿಟ್ಟು ಕರ್ನಾಟಕ ಸರ್ಕಾರ ರಾಮನಗರ ಜಿಲ್ಲೆಯನ್ನು, ಬೆಂಗಳೂರು ಜಿಲ್ಲೆಯನ್ನು, ಕೋಲಾರ ಜಿಲ್ಲೆಯನ್ನು, ತುಮಕೂರು ಜಿಲ್ಲೆಯನ್ನು ಹೊಸ ಅರಣ್ಯ ಪ್ರಾಧಿಕಾರ ಅಥವಾ ಹೊಸ ಅರಣ್ಯನ ಘೋಷಿಸಬೇಕು. ಯಾಕೆಂದರೆ ಎಲ್ಲ ಕಡೆ ಇವಾಗ ನೆಲಗಳ್ಳರು, ಕಾಡುಗಳ್ಳರು ಜಾಸ್ತಿ ಆಗ್ಬಿಟ್ಟಿದೆ. ಅರಣ್ಯ ಪ್ರದೇಶ ಎಲ್ಲ ಹಾಳಾಗ್ತಾಯಿದೆ.
ಪ್ರಿಯ ವೀಕ್ಷಕರೇ, ಒಂದು ಮೂಲದ ಮಾಹಿತಿಯ ಪ್ರಕಾರ ಪ್ರತಿನಿತ್ಯ 14.8 ಕೋಟಿ ಲೀಟರ್ನಷ್ಟು ಕುಡಿಯುವ ನೀರು ಈ ತಿಪ್ಪಗೊಂಡನಹಳ್ಳಿ ಜಲಾಶಯದಿಂದ ಬೆಂಗಳೂರಿಗೆ ಪೂರೈಕೆ ಆಗ್ತಾ ಇತ್ತು. ಆದ್ರೀಗ ಈ ಜಲಾಶಯ ಸಂಪೂರ್ಣವಾಗಿ ಕಲ್ಮಶವಾಗಿದೆ.
ಈಗಲೂ ನಮ್ಮ ಸರ್ಕಾರ ಮನಸ್ಸು ಮಾಡಿದರೆ, ಈಗಲೂ ನಮ್ಮ ನೀರಾವರಿ ಇಲಾಖೆ, ಜಲಾನಯನ ಇಲಾಖೆ ಮನಸ್ಸು ಮಾಡಿದರೆ ಈ ತಿಪ್ಪಗೊಂಡನಹಳ್ಳಿ ನೀರನ್ನು ಪರಿಶುದ್ಧಗೊಳಿಸಿ ಇದನ್ನು ಬೆಂಗಳೂರಿಗೆ ಮತ್ತೊಂದು ಜಲಮೂಲವನ್ನಾಗಿ ಪರಿವರ್ತಿಸಬಹುದು.
ಮೈಸೂರು ರಾಜರು ಕಟ್ಟಿರ್ತಕ್ಕಂಥ ಯಾವುದೇ jalashaya ಆಗಲಿ, ಅದು ನಾಡಿನ ಹಿತಾಸಕ್ತಿಗೋಸ್ಕರ ರಚನೆ ಆದ jalashaya ಹೊರತು ಅದು ಅವ್ರ ಸ್ವಾರ್ಥ ಅಲ್ಲ. ಅವರು ಪ್ರಜೆಗಳಿಗೋಸ್ಕರ ಕೆಲಸ ಮಾಡಿದ್ದಾರೆ. ಅವರು KRS ಕಟ್ಟಿದ್ರು, ಇದನ್ನು ಕಟ್ಟಿದ್ರು, ಮತ್ತು ನಮಗೆ ವಿದ್ಯುತ್ ಶಕ್ತಿಗೋಸ್ಕರ ವಾಣಿ ವಿಲಾಸ ಸಾಗರ ಕಟ್ಟಿದ್ರು, ಶಿವನ ಸಮುದ್ರ, ಅದು ಕೂಡ ಅವರು ಇಚ್ಛಾಶಕ್ತಿ. ಅವರಿಗೆ ಪ್ರಜೆಗಳ ಒಂದು ಯೋಗಕ್ಷೇಮದ ಇದಿತ್ತು, ಒಂದು ನಂಬಿಕೆ ಇತ್ತು. ದಯವಿಟ್ಟು ಈ jalashaya ಉಳಿಸಿ, ತುಂಬ ಹೂಳು ತುಂಬಿಕೊಂಡಿದೆ, ಹರಿದು ಬರ್ತಕ್ಕಂಥ ಮೂಲನ ಶುದ್ಧೀಕರಿಸಿ ನಮ್ಮ ನಾಗರಿಕರಿಗೆ ಉಪಯೋಗ ಆಗಲಿ ಅಂತೇಳಿ ದಯವಿಟ್ಟು ನಾನು ಕೇಳ್ಕೊತೀನಿ ನಿಮ್ಮ ಸುದ್ದಿ ಟಿವಿಗೆ.
ಆದರೆ ಅದಕ್ಕೂ ಮೊದಲು ಆಗಬೇಕಾದ ಭಾಳಷ್ಟು ಕೆಲಸಗಳಿದೆ. ಕಾವೇರಿ ನದಿಯ ಉಪನದಿಯಾದಂತಹ ಅರ್ಕಾವತಿ ನದಿಯನ್ನು ಮತ್ತೆ ಶುದ್ಧೀಕರಿಸಿ ಅರ್ಕಾವತಿಯ ನೀರಿನ ಮೂಲ ಇದೆ, ಅದಕ್ಕೊಂದು ಪುನಶ್ಚೇತನ ಕಲ್ಪಿಸಿದ ಪಕ್ಷದಲ್ಲಿ ಮತ್ತೆ ತಿಪ್ಪಗೊಂಡನಹಳ್ಳಿ ಜಲಾಶಯಕ್ಕೆ ಜೀವಕಳೆಯನ್ನು ತುಂಬಬಹುದು. ಮುಂದಿನ ವಾರ ಇನ್ನೊಂದು ವಿಶೇಷ ಕಥಾನಕದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.